ನಮಸ್ಕಾರ. ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಮಾಶಾಳ್ ಇಲ್ಲೊಂದು ಪ್ರಸಿದ್ಧ ಮಠ ಇದೆ. ಸೊ ಆ ಮಠದ ಮೂಲಕ ಗೋರಕ್ಷಣೆ, ಲವ್ ಜಿಹಾದದ ಹಿಂದೂ ಹುಡುಗಿಯರ ರಕ್ಷಣೆ, ಹೀಗೆ ಅನೇಕ ಹಿಂದುತ್ವದ ಕಾರ್ಯಗಳು ನಡೀತಾ ಇದ್ದಾವೆ. ಅಷ್ಟೇ ಅಲ್ಲ, ಧರ್ಮ ಜಾಗೃತಿಯೂ ಕೂಡ ನಡೀತಾ ಇದೆ. ಯಾವುದೇ ಭೇದ ಇಲ್ಲದೆ, ಜಾತಿ, ಮತ, ಪ್ರಾಂತ, ಭಾಷೆ, ಪಕ್ಷ ಭೇದ ಇಲ್ಲದೆ ಆ ಮಠಕ್ಕೆ ಒಂದು ಒಳ್ಳೆಯ ಹೆಸರು ಬಂದಿದೆ. ಸೊ ಆ ಮಠದಲ್ಲಿ ವರ್ಷ ಇಡೀ ಬೇರೆ ಬೇರೆ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಅಲ್ಲಿಯ ಪೂಜ್ಯ ಸ್ವಾಮೀಜಿಯವರು 2 ದಿನದ ಹಿಂದೆ ಒಂದು ಮನೆಯಲ್ಲಿ, ಮುಸ್ಲಿಂ ಮನೆಯಲ್ಲಿ ಗೋಹತ್ಯೆ ಆಗ್ತಾ ಇರುವಂತಹದ್ದನ್ನ ತಡೆದ್ರು, ಕಂಪ್ಲೇಂಟ್ ಕೊಟ್ಟರು. ಆದರೆ ಅವ್ರ ಬಗ್ಗೆ ಯಾವುದೇ ರೀತಿಯ ಬಂಧನ ಆಗಿಲ್ಲ. ಅವ್ರ ಮೇಲೆ ಆ ಮುಸ್ಲಿಮ ಮನೆಯ ಒಳಗಡೆಗೆ ಕಡಿತಾ ಗೋ ಹತ್ಯೆ ಮಾಡ್ತಾ ಇರುವಂತ ವ್ಯಕ್ತಿಯ ಮೇಲೆ ಕ್ರಮ ಆಗಿಲ್ಲ. ಆದರೆ ಸ್ವಾಮೀಜಿಯ ಸಹಜವಾಗಿ ಮಾತನಾಡ್ತಾ ಅವರ ಆಕ್ರೋಶ, ಅವರ ಸಿಟ್ಟು, ಗೋಹತ್ಯೆಯ ಆ ಸಿಟ್ಟಿನ ಭರದಲ್ಲಿ ಬೈದಿದ್ದಾರೆ. ಏನ್ ತಪ್ಪು? ಏನು ಹಾರ ಹಾಕ್ಬೇಕಾ? ಹೂವಿನ ಹಾರ ಹಾಕ್ಬೇಕಾ? ಮಾಲೆ ಹಾಕ್ಬೇಕಾ? ಮೆರವಣಿಗೆ ಮಾಡ್ಬೇಕಾ ಆ ಗೋಹಂತಕನನ್ನ? ಬೈದೆ ಇನ್ನೇನ್ ಮಾಡ್ಬೇಕಾಗತ್ತೆ? ಸೊ ಉಲ್ಟಾ ಇವತ್ತು ಸ್ವಾಮೀಜಿ ಮೇಲೆ ನೀವು FIR ಹಾಕ್ತೀರಿ, ಸ್ವಾಮೀಜಿ ಬಂಧನ ಮಾಡುವಂತ ಪ್ರಯತ್ನ ಮಾಡ್ತೀರಿ ಅಂತಂದ್ರೆ ಇದು ಎಲ್ಲಿ ಬಂದಿದೆ? ಯಾಕೆ ಹೀಗಾಗ್ತಾ ಇದೆ? ಗೋ ಹತ್ಯೆ ನಿಷೇಧ ಕಾಯ್ದೆ ಇದೆ ಅಂತ ಅನ್ನೋದು ಅಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಗೊತ್ತಿದೆಯೋ ಇಲ್ಲೋ? ಸರ್ಕಾರ ಈ ರೀತಿಯ ಮುಸ್ಲಿಮರ ಪರವಾಗಿ ಯಾಕೆ ನಿಂತ್ಕೊಂಡಿದೆ? ತುಷ್ಟೀಕರಣ ಅಂತ ಅನ್ನುವಂಥದ್ದು ಎಲ್ಲಿವರೆಗೆ ಇದು? ಸೊ ಅಫ್ಜಲ್ಪುರ್ ಮನೆಯಲ್ಲಿ, ಮುಸ್ಲಿಮರ ಮನೆ ಮನೆಯಲ್ಲಿ ಈ ರೀತಿ ಆಗ್ತಾ ಇರುವಂತದ್ದು ಸಂಶಯ ಬರ್ತಾ ಇದೆ. ಅದು ಸಂಪೂರ್ಣವಾಗಿ ಎನ್ಕ್ವೈರಿ ಆಗೋದು ಬಿಟ್ಟು, ಮಾಡೋದು ಬಿಟ್ಟು, ಅವ್ರ ಮೇಲೆ ಕ್ರಮ ತಗೊಳ್ಳೋದು ಬಿಟ್ಟು ಸ್ವಾಮೀಜಿ ಮೇಲೆ ಕ್ರಮ ತಗೊಳ್ತೀರಿ ಅಂದ್ರೆ ಇದೊಂದು ಹಿಂದೂ ವಿರೋಧಿ ಕೃತ್ಯ. ಸ್ವಾಮೀಜಿಯನ್ನೇನಾದರೂ ಬಂಧನ ಮಾಡಿದರೆ ನಾನೂ ಬರ್ತೇನೆ, ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ಅವರ ಪರವಾಗಿ ನಾವು ಹೋರಾಟ ಮಾಡಬೇಕಾಗತ್ತೆ. ಅಲ್ಲಿಯ ಪೊಲೀಸರ ವಿರುದ್ಧ ಮತ್ತು ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡಬೇಕಾಗತ್ತೆ ಅಂತ ಅನ್ನುವಂಥ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೇನೆ.